ನಮಸ್ಕಾರ, ನಾನು Harshitha, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಆ ಸ್ವಂತ ಮನೆ ಇಲ್ದವ್ರಿಗೆ ಮನೇನ ಕೊಡ್ತಾ ಇದ್ದಾರೆ. ಆಗ ನಿಮ್ದು ಏನಾದರೂ ಖಾಲಿ ಜಾಗ ಇದೆ ಅಂತಂದರೆ ಅಲ್ಲಿ ಮನೆ ಕಟ್ಟೋದಕ್ಕೆ ಸರ್ಕಾರದಿಂದ ಉಚಿತವಾಗಿ ಸಹಾಯಧನ ಸಿಗ್ತಾ ಇದೆ. ಹಾಗೆ ನೀವೇನಾದರೂ ಮನೆ ತಗೊಂಡಿದ್ದೀರಾ, ಮನೆ ಮೇಲೆ ಲೋನ್ ಇದೆ ಅಂತಂದರೆ ಲೋನ್ಗೂ ಕೂಡ ಇಲ್ಲಿ ಸಬ್ಸಿಡಿ ಸಿಗ್ತಾ ಇರುವಂಥದ್ದು. ಸೊ ಇದು ಈ ಪಿ ಎಂ ಆವಾಸನ ಆವಾಸ್ ಯೋಜನೆ ಅಡಿಯಲ್ಲಿ ಇಷ್ಟೆಲ್ಲ ಬೆನಿಫಿಟ್ಗಳು ಅವೈಲೇಬಲ್ ಇದೆ. ಇದು ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೇಗೆ ಅರ್ಜಿನ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು ಅಂತ ಹೇಳ್ಬಿಟ್ಟು ಇನ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Pradhan Mantri Awas Yojana urban two point zero ಅಂತ ಹೇಳ್ಬಿಟ್ಟು ಈ ಒಂದು ಸ್ಕೀಮನ್ನ ಅಂತಂದರೆ ಆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಮೊದಲಿಂದನೂ ಕೂಡ ಇದೆ, ಬಟ್ ಅದರಲ್ಲಿ ಒಂದು ಒಂಥರ ಯೋಜನೆನ ಈಗ ಹೊಸದಾಗಿ ಲಾಂಚ್ ಮಾಡಿರುವಂಥದ್ದು. ಅಂದರೆ ಹೊಸದಾಗಿ ಅಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರಲ್ಲಿ ಲಾಂಚ್ ಆಗಿರುವಂಥದ್ದು. ಇನ್ನೂ ಕೂಡ ಇದು ತುಂಬ ಜನರಿಗೆ ಗೊತ್ತಿಲ್ಲ. ಮೊದಲೆಲ್ಲ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತಿತ್ತು, ಇವಾಗ ಅರ್ಬನ್ ಟೂ ಪಾಯಿಂಟ್ ಝೀರೋ ಅಂತ ಹೇಳ್ಬಿಟ್ಟು ಒಂದು ಸ್ಕೀಮ್ನ ಆ್ಯಡ್ ಮಾಡಿರುವಂಥದ್ದು. ಅದರಲ್ಲಿ ಖಾಲಿ ಜಾಗ ಇದೆ, ನಾವು ಎಲ್ಲೇನಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಸರ್ಕಾರದಿಂದನೂ ಕೂಡ ಸಹಾಯಧನ ಸಿಗ್ತಾ ಇದೆ ಇಷ್ಟು ಲಕ್ಷ ಅಂತ ಹೇಳ್ಬಿಟ್ಟು. ಹಾಗೆ ನಿಮಗೆ ಜಾಗನೂ ಇಲ್ಲ, ನಿಮಗೆ ಏನೂ ಕೂಡ ಪ್ರಾಪರ್ಟಿ ಇಲ್ಲ, ನಿಮಗೆ ಸ್ವಂತ ಮನೆಯೂ ಕೂಡ ಇಲ್ಲ, ನೀವು ನಗರ ಪ್ರದೇಶಗಳಲ್ಲಿ ಬಾಡಿಗೆ ಮನೇಲಿದ್ದೀರಾ ಅನ್ನೋರಿಗೆ ನಿಮಗೆ ಸ್ವಂತ ಮನೆಯೂ ಕೂಡ ಕೊಡ್ತಾ ಇದ್ದಾರೆ ಸರ್ಕಾರದಿಂದ. ನೀವು ಯಾವುದೇ ರೀತಿ ದುಡ್ಡು ಕಟ್ಟೋ ಆಗಿರಲ್ಲ, ಏನು ಕಟ್ಟೋ ಆಗಿರಲ್ಲ, ಫ್ರೀಯಾಗಿ ನಿಮಗೆ ಮನೆ ಸಿಗ್ತಾ ಇರುವಂಥದ್ದು. ಇನ್ನೊಂದು ಇನ್ನೊಂದು ಏನಪ್ಪ ಅಂತಂದರೆ ನೀವು ಮನೆ ತೊಗೊಂಡಿದ್ದೀರಾ, ಮನೆ ಮೇಲೆ ಲೋನ್ ಇದೆ, ಆ ಲೋನ್ಗೂ ಕೂಡ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇರುವಂಥದ್ದು. ಸೊ ಇದನ್ನು ನೀವು ಗೂಗಲಲ್ಲೂ ಕೂಡ ಚೆಕ್ ಮಾಡ್ಕೋಬೋದು. ಮೊದಲನೇದಾಗಿ ತಿಳಿಸ್ಕೊಡ್ತೀನಿ ನೋಡಿ, ಆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ನೀವು ಕ್ರೋಮಲ್ಲಿ ಹೋಗಿ ಆ ಟೈಪ್ ಮಾಡಿದರೆ ಅಲ್ಲಿ ನಿಮಗೆ ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ. ಅಲ್ಲಿ ಹೋಗಿ ಆ Pradhan Mantri Awas Yojana urban two point zero ಅಂತ ಹೇಳ್ಬಿಟ್ಟು ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೂಡ ಅಲ್ಲಿ ಸಿಗುತ್ತೆ. ಸೊ ಅದ್ರ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟು ನಿಮ್ಮದು ಖಾಲಿ ಜಾಗ ಇದೆ, ನೀವು ಮನೇನ ಕಟ್ಟಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ ಅಂತ ಹೇಳಿದೆ ಅಲ್ವಾ. ಅದಕ್ಕೆ ಅರ್ಜಿನ ಹೇಗೆ ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕು ಅದ್ರ ಬಗ್ಗೆ ಕಂಪ್ಲೀಟಾಗಿ ಫಸ್ಟು ತಿಳಿಸ್ತೀನಿ. ಪ್ರಧಾನಮಂತ್ರಿ Awas Yojana urban two point zero ಅಂತೇಳಿ ಬರುತ್ತಲ್ವ, ಅದರಲ್ಲಿ ಫಸ್ಟ್ ಒಂದು ಬಿ ಎಲ್ ಸಿ ಅಂತ ಹೇಳ್ಬಿಟ್ಟು ಬೆನಿಫಿಷರಿ ಲೆಡ್ ಕನ್ಸ್ಟ್ರಕ್ಷನ್ ಅಂತ ಹೇಳ್ಬಿಟ್ಟು ಬರುತ್ತೆ. ಬಿ ಎಲ್ ಸಿ ಅಂತ ಹೇಳ್ಬಿಟ್ಟು ಅಂದರೆ ಸ್ವಂತ ನಿಮ್ಮದು ಸ್ವಂತ ಜಾಗ ಇದೆ, ಖಾಲಿ ಜಾಗ ಇದೆ, ನೀವು ನಗರ ಪ್ರದೇಶದಲ್ಲಾದರೂ ಕೂಡ ವಾಸ ಮಾಡ್ತಾ ಇರಿ ಅಥವಾ ಗ್ರಾಮೀಣ ಭಾಗದಲ್ಲಾದರೂ ಕೂಡ ವಾಸ ಮಾಡ್ತಾ ಇರಿ, ಬಟ್ ನಿಮ್ಮದು ಬರೀ ಖಾಲಿ ಸೈಟ್ ಮಾತ್ರ ಇದೆ, ನಿಮ್ಮದು ಸ್ವಂತ ಮನೆ ಇಲ್ಲ ಅಂತಂದರೆ ನಿಮಗೆ ಸರ್ಕಾರದಿಂದ ಇಷ್ಟು ಸಹಾಯಧನ ಅಂತ ಹೇಳ್ಬಿಟ್ಟು ಸಿಗುತ್ತೆ. ಎಷ್ಟು ಅಂತಂದರೆ ಎರಡೂವರೆ ಲಕ್ಷ ರೂಪಾಯಿ ಸಿಗುತ್ತೆ. ಅಷ್ಟು ಅಮೌಂಟನ್ನು ಕೂಡ ಒಂದೇ ಸರಿ ಕೊಡೋದಿಲ್ಲ. ಸೊ ಕೆಲವೊಂದಿಷ್ಟು ಕಂಡೀಷನ್ಸ್ಗಳಿರುತ್ತೆ. ಇವಾಗ ನೀವು ಖಾಲಿ ಜಾಗ ಇದ್ರೂ ಕೂಡ ಅದಕ್ಕೂ ಕೆಲವೊಂದಿಷ್ಟು ಕಂಡೀಷನ್ಸ್ಗಳು ಅಪ್ಲೈ ಆಗುತ್ತೆ, ಕೆಲವೊಂದಿಷ್ಟು ಮುಖ್ಯವಾದ ದಾಖಲೆಗಳು ಬೇಕಾಗುತ್ತೆ, ಎಲ್ಲ ರೂಲ್ಸ್ಗಳನ್ನು ಕೂಡ ನೀವು ಫಾಲೋ ಮಾಡಲೇಬೇಕಾಗುತ್ತೆ.
ಇಲ್ಲಿ ಬಿ ಎಲ್ ಸಿನಲ್ಲಿ ಬೆನಿಫಿಷರಿ ಲೆಡ್ ಕನ್ಸ್ಟ್ರಕ್ಷನಲ್ಲಿ ನಿಮ್ಮ ಇನ್ಕಮ್ ಬಂದು ಮೂರು ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು. ನೀವು B P L card holders ಆಗಿರಬೇಕಾಗಿರುತ್ತೆ ಕಡ್ಡಾಯವಾಗಿ. ಜೊತೆಗೆ ನಿಮ್ಮ ಜಾಗನೂ ಕೂಡ ಬಂದು ನಲವತ್ತೈದು ಸ್ಕ್ವೇರ್ ಫೀಟ್ವರೆಗೂ ಜಾಸ್ತಿ ಇರಬಾರ್ದು, ಅಷ್ಟರೊಳಗಡೆನೆ ನೀವು ಕನ್ಸ್ಟ್ರಕ್ಟ್ನ ಮಾಡಬೇಕಾಗುತ್ತೆ. ಇಲ್ಲಿ ಸರ್ಕಾರದಿಂದ ಎರಡೂವರೆ ಲಕ್ಷ ಮಾತ್ರ ಅಷ್ಟೇ ಸಿಗುವಂಥದ್ದು. ನೀವು ಬೇಕಿದ್ರೆ ಎರಡೂವರೆ ಲಕ್ಷದಲ್ಲೇ ಮನೇನ ಕನ್ಸ್ಟ್ರಕ್ಟ್ ಮಾಡ್ಕೋಬೋದು, ಅಥವಾ ನೀವು ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಿ ಮಾಡ್ಕೋತೀರಾ ಅಂತಂದರೆ ಅದು ನಿಮ್ಮ ಇಚ್ಛೆ. ನಿಮಗೆ ನೀವೊಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಾದರೂ ಕೂಡ ಮನೇನ ಕ ಕಟ್ಕೋಬೋದು. ಬಟ್ ಸರ್ಕಾರದಿಂದ ಸಿಗೋದು ಮಾತ್ರ ಎರಡೂವರೆ ಲಕ್ಷ ಮಾತ್ರ ಅಷ್ಟೇ, ಅದಕ್ಕಿಂತ ಜಾಸ್ತಿ ಅಮೌಂಟ್ ಸಿಗೋದಿಲ್ಲ. ಮತ್ತು ಒಂದೇ ಸರಿ ಅಮೌಂಟ್ ಬರೋದಿಲ್ಲ. ನೀವು ಇವಾಗ ಫೌಂಡೇಶನ್ ಹಾಕ್ತೀರಾ, ಫೌಂಡೇಶನ್ ಹಾಕಿದ್ದು ಫೋಟೋನ ಕೊಟ್ಟರೆ ಅಲ್ಲಿ ಇಷ್ಟು ಅಮೌಂಟು ಅಂತ ಬಿಡುಗಡೆ ಮಾಡ್ತಾರೆ. ಒಂದು ಲಕ್ಷ ಬಿಡುಗಡೆ ಮಾಡ್ಬೋದು. ಮೂರು ಹಂತದಲ್ಲಿ ಬಿಡುಗಡೆ ಆಗುತ್ತೆ, ಒಂದೇ ಸರಿ ಬಿಡುಗಡೆ ಆಗಲ್ಲ. ಈಗ ಫೌಂಡೇಶನ್ ಹಾಕಿದಾಗ ಒಂದು ಲಕ್ಷ ಬಿಡುಗಡೆ ಆಗ್ಬೋದು, ಮತ್ತು ಆರ್ ಸಿ ಸಿ ಹಾಕಿದಾಗ ನೆಕ್ಸ್ಟು ಒಂದು ಲಕ್ಷ ಬಿಡುಗಡೆ ಆಗ್ಬೋದು. ಇನ್ನು ಕ ಫೈನಲ್ ಕಂಪ್ಲೀಟ್ ಎಲ್ಲ ಆಗೋ ಟೈಮಲ್ಲಿ ನಿಮಗೆ ಇನ್ನು ಮಿಕ್ಕಿದ ಐವತ್ತು ಸಾವಿರ ಏನಿರುತ್ತೆ ಆ ರೀತಿ ಬಿಡುಗಡೆ ಆಗ್ಬೋದು. ಅಥವಾ ಫಸ್ಟ್ ಐವತ್ತು ಸಾವಿರ, ಸೆಕೆಂಡ್ ಒಂದು ಲಕ್ಷ, ಆಮೇಲೆ ಮತ್ತೆ ಉಳ್ದಿದ್ದೇನಿರುತ್ತೆ ಆ ರೀತಿಯೂ ಕೂಡ ಆಗ್ಬೋದು. ಬಟ್ ಮೂರು ಹಂತದಲ್ಲಿ ಕೊಡ್ತಾರೆ. ಅದು ಎರಡೂವರೆ ಲಕ್ಷಕ್ಕೆ ಕಟ್ಟಬೇಕು ನೀವು, ಅಷ್ಟರಲ್ಲೇ ಮೆಜರ್ಮೆಂಟು ಅಂತ ಏನಿರೋದಿಲ್ಲ. ನಿಮ್ಮ ಅನುಸಾರ ನಿಮ್ಮ ಶಕ್ತಿ ಎಷ್ಟಿರುತ್ತೆ ಆ ರೀತಿಯಾಗಿ ನೀವು ಕಟ್ಕೋಬೋದು. ಬಟ್ ಆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿಮಗೆ ಸಹಾಯಧನ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂಥ ಹಣ ಇದು. ಡೈರೆಕ್ಟು ಡಿ ಬಿ ಟಿ ಮುಖಾಂತರ ನಿಮ್ಮ ಅಕೌಂಟಿಗೇ ಬರುತ್ತೆ. ನೀವು ಯಾವುದೇ ರೀತಿ ಕ್ಯಾಶ್ ಆಗಲಿ ಅಲ್ಲಿ ಇಲ್ಲಿ ಓಡಾಡೋದಾಗಲಿ ಕೊಡೋದಿಲ್ಲ. ಡೈರೆಕ್ಟ್ ಇವಾಗ ಈ ಗೃಹಲಕ್ಷ್ಮಿ ಯೋಜನಾ ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನಾ ಹಣ ಹೇಗೆ ಡೈರೆಕ್ಟ್ ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಬರುತ್ತೆ ನೋಡಿ. ಸೊ ಇದು ಅಮೌಂಟು ಕೂಡ ಅದೇ ರೀತಿಯಾಗಿ ಡೈರೆಕ್ಟ್ ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗೇ ಬರುತ್ತೆ, ಓಕೆನಾ. ಇನ್ನು ಇದಕ್ಕೆ ಎಲಿಜಿಬಲ್ ಏನೇನು ಇರಬೇಕು ಅಂತಂದರೆ ನೀವು ನಾನು ಹೇಳ್ದಂಗೆ B P L card holders ಆಗಿರಬೇಕಾಗಿರುತ್ತೆ. ಹಾಗೆ ಮತ್ತು ಇನ್ಕಮು ಕೂಡ ಅಷ್ಟೇ ಮೂರು ಲಕ್ಷಕ್ಕಿಂತ ಇನ್ಕಮ್ ಜಾಸ್ತಿ ಇರಬಾರ್ದು. ಮತ್ತು ನಿಮ್ಮದು ಸ್ವಂತ ಮನೆ ಇರಬಾರ್ದು, ಸರ್ಕಾರಿ ನೌಕರರಾಗಿರಬಾರ್ದು, ಈ ಹಿಂದೆ ಈ ಥರ ಸ್ಕೀಮಲ್ಲಿ ನೀವು ಹಣನ ಪಡೆದಿರಬಾರ್ದು. ಸೊ ಈ ರೀತಿ ಎಲ್ಲ ಕೂಡ ರೀಲ್ಸ್ ರೂಲ್ಸ್ ಇರುತ್ತೆ. ಈ ದಾಖಲೆಗಳು ಏನೇನು ಬೇಕು ಅಂತಂದರೆ ನಿಮ್ಮ ಆಧಾರ್ ಕಾರ್ಡು, ಆ ಆಧಾರ್ ಕಾರ್ಡು ಮಸ್ಟ್ ಆ್ಯಂಡ್ ಶುಡ್ಡಾಗಿ ಬೇಕೇ ಬೇಕಾಗುತ್ತೆ. ಅದರಲ್ಲಿ ಅಡ್ರೆಸ್ ಪ್ರೂಫ್ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸು ಅದರಲ್ಲೇ ಇರುತ್ತೆ. ಇನ್ನು ನಿಮ್ಮ ಬ್ಯಾಂಕ್ ಅಕೌಂಟು ಬೇಕಾಗುತ್ತೆ, ಮತ್ತು B P L ration card, ಮತ್ತು ನಿಮ್ಮ ಇನ್ಕಮ್ ಸರ್ಟಿಫಿಕೇಟು. ಇಷ್ಟು ದಾಖಲೆಗಳಿತ್ತು ಅಂತಂದರೆ ನೀವು ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಆನ್ಲೈನಲ್ಲಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ನೀವೆಲ್ಲಾದರೂ ಕೂಡ ಹೋಗಿ ಆನ್ಲೈನಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಬಿ ಎಲ್ ಸಿಗೆ ನಾವು ಅರ್ಜಿನ ಸಲ್ಲಿಸ್ಬೋದು ಅಂತೇಳಿ ಸಲ್ಲಿಸ್ಬೋದು. ಅಥವಾ ನೀವು ಗ್ರಾಮೀಣ ಭಾಗದಲ್ಲಿ ಏನಾದರೂ ವಾಸ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಹತ್ತಿರದಲ್ಲಿ ಗ್ರಾಮ ಪಂಚಾಯಿತಿ ಇರುತ್ತಲ್ವ, ನಿಮಗೆ ಅಂತ ಹೇಳ್ಬಿಟ್ಟು ಒಂದು ಗ್ರಾಮ ಪಂಚಾಯಿತಿ ಇರುತ್ತೆ ನಿಮ್ಮ ಗ್ರಾಮಗಳಿಗೆ, ಅಲ್ಲಿ ಹೋಗಿ ನೀವು ಅರ್ಜಿ ಜೊತೆಗೆ ಏನೆಲ್ಲ ದಾಖಲೆಗಳನ್ನ ಕೇಳ್ತಾರೆ ಅದನ್ನೆಲ್ಲ ಫಿಲ್ ಮಾಡಿ ನೀವು ಕೊಡಬೇಕಾಗುತ್ತೆ. ಇಷ್ಟು ಕೊಡ್ತೀರಾ ಅಂತಂದರೆ ಅದನ್ನು ನೆಕ್ಸ್ಟ್ ನೀವು ಫಾಲೋ ಅಪ್ ಮಾಡ್ಕೊತಾ ಇರಬೇಕು. ಅದು ಯಾವಾಗ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮ ಸುಮ್ಮನೆ ಕೊಡೋದಿಲ್ಲ, ಎಲ್ಲ ವೆರಿಫಿಕೇಷನ್ ಆಗಿ ಆಮೇಲೆ ಕೊಡುವಂಥದ್ದು, ಓಕೆನಾ.
ಇನ್ನು ನೆಕ್ಸ್ಟ್ ಬಂದು ಎ ಎಚ್ ಪಿ ಅಂತ ಹೇಳ್ಬಿಟ್ಟು ಬರುತ್ತೆ. ಫಸ್ಟ್ ಒಂದು B L C, next A H P affordable housing partner ಅಂತ ಹೇಳ್ಬಿಟ್ಟು ಬರುತ್ತೆ. ಇದು ಯಾವ ರೀತಿಯಾಗಿ ಅಂತಂದರೆ ಇವಾಗ ಮನೆ ಇಲ್ಲದವ್ರಿಗೆ ಸ್ವಂತ ಮನೆ ಕೊಡ್ತಾರೆ. ನಿಮಗೆ ಜಾಗನೂ ಇಲ್ಲ, ಮನೆಯೂ ಇಲ್ಲ, ನಿಮ್ಗೆ ಯಾವುದೇ ರೀತಿ ಪ್ರಾಪರ್ಟಿ ಏನು ಕೂಡ ಇಲ್ಲ ಅಂತಂದರೆ ನಿಮಗೆ ಸ್ವಂತ ಮನೆನ ಕೊಡ್ತಾರೆ. ಅಂತಂದರೆ ಇಂಡಿವಿಜುವಲ್ ಆಗಿ ಇಂಡಿಪೆಂಡೆಂಟ್ ಆಗಿ ಕೊಡೋದಿಲ್ಲ. ಇವಾಗ ಅಪಾರ್ಟ್ಮೆಂಟಲ್ಲಿ ಒಂದು ಮನೆನ ಕೊಡ್ತಾರೆ. ಅಂದರೆ ಇಂಡಿವಿಜುವಲ್ ಆಗಿ ಕೊಡೋದಕ್ಕೆ ಜಾಗ ಇತ್ತು, ಆ ರೀತಿ ಕನ್ಸ್ಟ್ರಕ್ಟ್ ಆಗಿದೆ ಅಂತಂದರೆ ಆ ರೀತಿಯೂ ಕೂಡ ಸಿಗ್ಬೋದು. ಇಲ್ಲ ಅಂತಂದರೆ ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದೀರಾ, ನೀವು ನಗರ ಪ್ರದೇಶಗಳಲ್ಲಿ ಅರ್ಜಿನ ಸಲ್ಲಿಸಿದ್ದೀರಾ ಅಂತಂದರೆ ಆ ಜಾಗಗಳು ತುಂಬ ಇರೋದಿಲ್ಲ. ಸೊ ಹಂಗಾಗಿ ಅಪಾರ್ಟ್ಮೆಂಟ್ನ ಕಟ್ಟಿ ಅಪಾರ್ಟ್ಮೆಂಟಲ್ಲಿ ಒಂದು ಮನೆಗಳನ್ನ ಕೊಡ್ತಾರೆ. ಅಪಾರ್ಟ್ಮೆಂಟಲ್ಲಿ ಏನು ಮನೆಗಳನ್ನ ಕಟ್ಟಿರ್ತಾರೆ ನೋಡಿ, ಅದರ ಮೆಜರ್ಮೆಂಟ್ ಅಂದರೆ ಅದರ ವ್ಯಾಲ್ಯೂ ಬಂದು ಎರಡೂವರೆ ಲಕ್ಷ ಮಾತ್ರನೇ ಆಗಿರುವಂಥದ್ದು. ಅಂದರೆ ನೀವೇ ಅದನ್ನು ಹೇಳಿ ನೋಡ್ಕೊಳ್ಳಿ ಎಷ್ಟಿರ್ಬೋದು, ಎರಡೂವರೆ ಲಕ್ಷಕ್ಕೆ ಅಂತಂದರೆ ಎಷ್ಟು ದೊಡ್ಡದಿರ್ಬೋದು, ಯಾವ ರೀತಿ ಇರ್ಬೋದು ಅಂತೇಳ್ಬಿಟ್ಟು. ಜಸ್ಟ್ ಅದ್ರ ವ್ಯಾಲ್ಯೂ ಬಂದು ಎರಡೂವರೆ ಲಕ್ಷ ಮಾತ್ರನೇ ಆಗಿರುತ್ತೆ. ಅಪಾರ್ಟ್ಮೆಂಟಲ್ಲಿ ಕೊಡ್ತಾರೆ. ಅಪಾರ್ಟ್ಮೆಂಟಲ್ಲಿ ಎಷ್ಟು ಫ್ಲೋರ್ ಆದರೂ ಕೂಡ ಆಗಿರ್ಬೋದು, ಅದು ನಾಲ್ಕು ಫ್ಲೋರು, ಐದು ಫ್ಲೋರು, ಹತ್ತು ಫ್ಲೋರು, ಸೊ ಎಷ್ಟಾದ್ರೂ ಆಗಿರ್ಬೋದು. ಬಟ್ ಅಪಾರ್ಟ್ಮೆಂಟಲ್ಲಿ ನಿಮಗೆ ಮನೇನ ಕೊಡ್ತಾರೆ ನಗರ ಪ್ರದೇಶಗಳಲ್ಲಿ, ಓಕೆನಾ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿ ಬೇಕು ಅಂತಂದರೆ ಗ್ರಾಮೀಣ ಪ್ರದೇಶಗಳಲ್ಲೆಲ್ಲ ಸ್ವಲ್ಪ ಜಾಗಗಳೆಲ್ಲ ಜಾಸ್ತಿ ಇರುತ್ತೆ, ಅಲ್ಲೆಲ್ಲ ಈ ರೀತಿಯಾಗಿ ಇಂಡಿಪೆಂಡೆಂಟಾಗಿ ಕಟ್ತಾರೆ. ಈ ರೀತಿ ಅಪಾರ್ಟ್ಮೆಂಟ್ಗಳನ್ನೆಲ್ಲ ಕಟ್ಟೋಕ್ಕೋಗಲ್ಲ, ಇಂಡಿಪೆಂಡೆಂಟಾಗಿ ಕಟ್ತಾರೆ ಗ್ರಾಮೀಣ ಭಾಗದಲ್ಲಿ. ನಗರ ಬ ಪ್ರದೇಶಗಳಲ್ಲಿ ಮಾತ್ರನೇ ಅಪಾರ್ಟ್ಮೆಂಟ್ಗಳ ಥರ ಕಟ್ಟಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು. ಅದಕ್ಕೂ ಕೂಡ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ನೀವೇನಾದರೂ ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂತಂದರೆ ಆನ್ಲೈನಲ್ಲೇ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಅಥವಾ ನೀವು ಗ್ರಾಮೀಣ ಭಾಗದಲ್ಲಿ ಏನಾದರೂ ವಾಸ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ಈ ರೀತಿ ಎ ಎಚ್ ಪಿಗೆ ನಾವು ಅರ್ಜಿನ ಸಲ್ಲಿಸಬೇಕು. ನಮ್ಮದು ಸ್ವಂತ ಮನೆಯೂ ಇಲ್ಲ, ಹಾಗೆ ಸ್ವಂತ ಜಾಗನೂ ಕೂಡ ಇಲ್ಲ, ಏನೂ ಇಲ್ಲ, ನಾವು ಹೊಸದಾಗಿ ಸರ್ಕಾರದಿಂದ ಸಿಗುತ್ತಲ್ಲ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆನ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ತಿಳಿಸ್ಬಿಟ್ಟು ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇದಕ್ಕೆ ಏನೆಲ್ಲ ಬೇಕಾಗುತ್ತೆ ಅಂತಂದರೆ Aadhaar card must and should ಆಗಿ ಬೇಕಾಗುತ್ತೆ. ಹಾಗೆ ಆಧಾರ್ ಕಾರ್ಡಲ್ಲಿರುವಂಥ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರದು ಕೂಡ ಆಧಾರ್ ಕಾರ್ಡು ಕೂಡ ಬೇಕಾಗುತ್ತೆ ಫುಲ್ ಡೀಟೇಲ್ಸ್ ಆಗಿ, ಓಕೆನಾ. ಇನ್ನು ನೆಕ್ಸ್ಟ್ ಬ್ಯಾಂಕ್ ಅಕೌಂಟು ಕೂಡ ಬೇಕಾಗಿರುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟು ಯಾವುದು ಆಧಾರ್ ಸೀಡಿಂಗ್ ಆಗಿರುತ್ತೆ ಅದೇ ಬ್ಯಾಂಕ್ ಅಕೌಂಟು ಕೂಡ ಮಸ್ಟ್ ಆ್ಯಂಡ್ should ಆಗಿ ಬೇಕಾಗಿರುತ್ತೆ. ಇ ಕೆ ವೈ ಸಿ ಆಗಿರಬೇಕು, ಮತ್ತು ಕಂಪಲ್ಸರಿ ಮೊಬೈಲ್ ನಂಬರ್ ಅಪ್ಡೇಟ್ ಆಗಿರಬೇಕು, ಆಧಾರ್ ಅಪ್ಡೇಟ್ ಆಗಿರಬೇಕು, ಎಲ್ಲ ಆಗಿರಬೇಕಾಗಿರುತ್ತೆ. ಇನ್ನು ಇನ್ಕಮ್ ಪ್ರೂಫ್ ಪ್ರೂಫು ಕೂಡ ಮಸ್ಟ್ ಆ್ಯಂಡ್ should ಆಗಿ ಬೇಕಾಗೇ ಬೇಕಾಗುತ್ತೆ. ಇನ್ನು ಇಷ್ಟು ಡಾಕ್ಯುಮೆಂಟ್ಸ್ ಇತ್ತು ಅಂತಂದರೆ ನೀವೇನಾದರೂ ಎಕ್ಸ್ಟ್ರಾ ಲ್ಯಾಂಡ್ ಏನಾದರೂ ಹೊಂದಿದ್ದೀರಾ ಅಂತಂದರೆ ಅವೆಲ್ಲ ಖಂಡಿತವಾಗ್ಲೂ ಕೇಳೇ ಕೇಳ್ತಾರೆ. ಮತ್ತು ನಿಮ್ಮ ಹತ್ರ ಏನಾದರೂ ಜಾಗ ಇದೆಯಾ ಅಂತೇಳ್ಬಿಟ್ಟು ಅವೆಲ್ಲನೂ ಕೂಡ ವಿಚಾರ ಮಾಡ್ತಾರೆ. ನೀವು ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಆಲ್ಮೋಸ್ಟು ಈಸಿಯಾಗಿ ಸಿಕ್ಬಿಡುತ್ತೆ. ಯಾಕಂತ ಯಾಕಂದರೆ ಗ್ರಾಮೀಣ ಭಾಗದಲ್ಲಿ ವಾಸ ಮಾಡ್ತಿದ್ದಾರೆ ಅಂತಂದರೆ ಆಲ್ಮೋಸ್ಟ್ ಅವರಿಗೆ ಸ್ವಂತ ಮನೆ, ಸ್ವಲ್ಪ ಚಿಕ್ಕದೇ ಆಗಲಿ ಸ್ವಂತ ಮನೆ ಇರುತ್ತೆ, ಸ್ವಲ್ಪ ಜಮೀನು ಗಿಮೀನು ಇರುತ್ತೆ. ಈ ನಗರ ಪ್ರದೇಶದಲ್ಲಿ ವಾಸ ಮಾಡುವಂಥವ್ರಿಗೆ ಬರೀ ಕಾ ಬಾಡಿಗೆಗೆ ಮನೆ ಬಾಡಿಗೆ ಮನೆಗಳಲ್ಲಿ ಇರ್ತಾರೆ, ಅವರಿಗೆ ಸ್ವಂತ ಮನೆ ಇರೋದಿಲ್ಲ. ಆಲ್ಮೋಸ್ಟ್ ಅವರಿಗೂ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಅನಿಸುತ್ತೆ.
ಇನ್ನು ಸದ್ಯಕ್ಕೆ B P L card holders compulsory must and should ಆಗಿ ಆಗಿರಲೇಬೇಕಾಗಿರುತ್ತೆ. ಮತ್ತು ಇನ್ಕಮ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್ ಇಷ್ಟಿತ್ತು ಅಂತಂದರೆ ನೀವು ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಸೈಬರ್ ಸೆಂಟ್ರಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಸ್ವಂತ ಮನೆ ಪಡಿಬೇಕು ಅಂತ ಅನ್ನೋರು ಇಷ್ಟೇ. ತುಂಬ ಏನು ಡೀಟೇಲ್ಸ್ ಇದರಲ್ಲಿ ಇನ್ಫಾರ್ಮೇಷನ್ ಇರಲ್ಲ. ನಿಮ್ಮ ಹತ್ರ ಏನೂ ಪ್ರಾಪರ್ಟಿನೇ ಇಲ್ಲ, ಸ್ವಂತ ಮನೆಯೂ ಕೂಡ ಇಲ್ಲ, ಒಂದು ಸಿಂಗಲ್ ಯಾವುದು ಆಸ್ತಿನೂ ಏನೂ ಇಲ್ಲ ಅಂತ ಅನ್ನೋರು ನೀವು ಆರಾಮಾಗಿ ಪಡ್ಕೊಬೋದಾಗಿರುತ್ತೆ. ಬಟ್ ನಿಮ್ಮ ಇನ್ಕಮ್ ಬಂದು ಹೇಳ್ದಂಗೆ ಮೂರು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗಿರುತ್ತೆ ಇನ್ಕಮು. ನಿಮ್ಮ ಹತ್ರ ಮಸ್ಟ್ ಆ್ಯಂಡ್ should ಆಗಿ B P L ration card ಇರಲೇಬೇಕಾಗುತ್ತೆ. ಇಷ್ಟು ಇದ್ದೀರಾ ಅಂತಂದರೆ ನೀವು ಖಂಡಿತವಾಗ್ಲೂ ಎಲಿಜಿಬಲ್ ಇರ್ತೀರಾ, ಹೋಗಿ ಅರ್ಜಿನ ಸಲ್ಲಿಸಿ ಆ ಸ್ವಂತ ಮನೆನ ಪಡ್ಕೋಬೋದಾಗಿರುತ್ತೆ. ಸರ್ಕಾರದಿಂದ ಫ್ರೀಯಾಗಿ ಕೊಡುವಂಥದ್ದು, ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇರುವಂಥದ್ದು, ಓಕೆನಾ. ಹೋಗಿ ಬೇಕಿದ್ರೆ ನೀವು ಈಗೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇದಿಷ್ಟು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಸಿಗುವಂಥ ಸ ಸ್ಕೀಮ್ಗಳು. ಇನ್ನು ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ನಾವು ಅರ್ಜಿನ ಸಲ್ಲಿಸಿದ್ವಿ, ದುಡ್ಡು ಕೂಡ ಕೊಟ್ಟಿದ್ವಿ, ಅದು ನಮಗೇನು ಆ ಕಡೆಯಿಂದ ರಿಪ್ಲೈನೇ ಬರ್ತಾ ಇಲ್ಲ ಅಂತೇಳ್ಬಿಟ್ಟು. ಸೊ ಯಾರಿಗೂ ಕೂಡ ಆ ರೀತಿಯಾಗಿ ದುಡ್ಡನ್ನ ಕೊಡೋದಕ್ಕೆ ಹೋಗ್ಬೇಡಿ. ಇವಾಗ ಮಧ್ಯವರ್ತಿಗಳಿರ್ತಾರೆ, ನಾವು ಮಾಡಿಸ್ಕೊಡ್ತೀವಿ ದುಡ್ಡು ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ತಾರೆ. ಸೊ ಆ ರೀತಿಯಾಗಿ ಯಾರು ಕೊಡೋದಕ್ಕೆ ಹೋಗಬೇಡಿ, ನೀವೇ ಫಾಲೋ ಅಪ್ ಮಾಡ್ತಾ ಇರಿ. ಆ ಒಂದು ಅರ್ಜಿನ ಸಲ್ಲಿಸಿರ್ತೀರ ಅಲ್ವಾ, ಇವಾಗ ಗ್ರಾಮೀಣ ಭಾಗದಲ್ಲಿ ಇದ್ದೀರಾ ಅಂತಂದರೆ ನೀವು ನಿಮ್ಮ ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಅರ್ಜಿನ ಸಲ್ಲಿಸಿರ್ತೀರಾ ಅಂತಂದಮೇಲೆ ಹೋಗಿ ಫಾಲೋ ಅಪ್ ಮಾಡ್ತಾಯಿರಿ. ಸೊ ನೀವೇ ಮಾಡಿ ಇಂಡಿಪೆಂಡೆಂಟಾಗಿ. ನೀವು ಬೇರೆಯವ್ರಿಗೆ ದುಡ್ಡು ಕೊಡೋದು, ಅವರು ಮಾಡಿಸ್ತೀವಿ ಮಾಡಿಸ್ತೀವಿ ಅನ್ನೋದು, ಅವರು ಮಾಡಿಸೋದೇ ಇಲ್ಲ, ನಿಮ್ಗೆ ಕೊನೆಗೆ ಮನೆಯೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಆಗ ಆ ಮನೆಯೂ ಕೂಡ ಸಿಗೋದಿಲ್ಲ. ಸೊ ನಿಮ್ಗೆ ಅವಾಗ ಬೇಜಾರಾಗುತ್ತೆ. I hope ನೀವೇ ಓಡಾಡ್ಕೊಂಡು ಮಾಡಿಸಿದ್ರೆ ಬೆಸ್ಟು ಅಂತ ಅನ್ ಅಂದ್ಕೊಳ್ತೀನಿ. ಸೊ ನೀವೇ ಓಡಾಡ್ಕೊಂಡು ಮಾಡ್ಬೋದು. ಇಷ್ಟು ದಾಖಲೆಗಳು ಇತ್ತು ಅಂತಂದರೆ ನೀವು ಅದು ಮನೆ ಇಲ್ಲ ಅಂತಂದರೆ ಮನೆಗೆ ಅರ್ಜಿನ ಸಲ್ಲಿಸ್ಬೋದು. ಜಾ ಖಾಲಿ ಜಾಗ ಇದೆ ಅಂತಂದರೆ ನೀವು ಸಹಾಯಧನಕ್ಕಾಗಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹೆಚ್ಚಿನ ಡೀಟೇಲ್ಸ್ ಬೇಕು ಅಂತಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ವೆಬ್ಸೈಟಿಗೆ ಹೋಗಿ ನೀವು ಫುಲ್ ಇನ್ಫಾರ್ಮೇಷನ್ನ ತಿಳ್ಕೋಬೋದಾಗಿರುತ್ತೆ, ಓಕೆನಾ. ಆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಅಂತ ಏನು ಕೊಟ್ಟಿಲ್ಲ, ನೀವು ಯಾವಾಗ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದಿರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.